ಇತ್ತೀಚೆಗೆ ವೈರಲ್ ಆದ ಕಟೀಲಿನ ಪಡಿತರ ಅಂಗಡಿಯ ಗೋಣಿ ಚೀಲದ ಸಮಸ್ಯೆಯನ್ನು ಕುರಿತು ಮತ್ತು ಪಡಿತರ ಅಂಗಡಿಯಲ್ಲಿ ಏನೇನು ನಡೆಯಿತು ಎನ್ನುವುದರ ಕುರಿತು ಸತೀಶ್ ಕಟೀಲ್ ಸುದ್ದಿಗೋಷ್ಠಿಯಲ್ಲಿ ಸ್ಪಷ್ಟನೆ ನೀಡಿದ್ದು, ಇನ್ನು ಈ ಸಂದರ್ಭದಲ್ಲಿ ದೇವಕಿ, ಮೀನಾಕ್ಷಿ, ವಿಜಯ್ ಕೊಂಡೇಲ ಉಪಸ್ಥಿತರಿದ್ದರು.
ನೋಡಿ, ಮೊದಲು ಹೇಳಿದವರು ಐವತ್ತು ರೂಪಾಯಿ ಕೊಡ್ಬೇಕು ಒಂದು ಗೋಣಿಗೆ ಅಂತ. ನಾನು ಮೊಬೈಲ್ ಇಟ್ಟ ನಂತರ ಐ ಐವತ್ತು ರೂಪಾಯಿಯಿಂದ ಇಪ್ಪತ್ತು ರೂಪಾಯಿಗೆ ಬಂದರು. ಹಾ ಮೂವತ್ತು ರೂಪಾಯಿ ಡಿಸ್ಕೌಂಟ್ ಮಾಡಿದ್ರು. ನಮಗೆ ಈ ಇಪ್ಪತ್ತು ರೂಪಾಯಿದಲ್ಲಿ ಕೂಡ ಡೌಟ್ ಇತ್ತು, ಯಾಕಂದ್ರೆ ನಮಗೆ ನಿಯಮ ಗೊತ್ತಿರಲಿಲ್ಲ. ನಾವು ಕೇಳಿದ್ದು ನಮಗೆ ಸರ್ಕಾರದ ನಿಯಮವನ್ನು ನಮಗೆ ತೋರಿಸಿ, ಅದರ ಆದೇಶ ಇರ್ತದೆ, ಆ ಆದೇಶವನ್ನು ತೋರಿಸಿ ಅಂತ ತೋರಿಸ್ಲಿಲ್ಲ. ಆಮೇಲೆ ನಾವು ಬಂದ್ವಿ, ಬಂದು ನಮಗೆ ಮತ್ತೆ ಕೂಡ ಡೌಟ್ ಇತ್ತು. ನಾವು ಅಲ್ಲಿ ಸಾಮಾಜಿಕ ಸೋಷಲ್ ವರ್ಕರ್ ಇದ್ದಾರೆ ಪ್ರಕಾಶ್ ಕಿನ್ನಿಗೋಳಿ ಅಂತ, ಅವರಿಗೆ ಕಾಲ್ ಮಾಡಿ ವಿಚಾರ ತಿಳಿಸಿ ಹೀಗೆ ಹೀಗೆ ಮತ್ತೆ ಅಂತ ನಾನು ಮಾಡಿದ ವಿಡಿಯೋ ನಮ್ಮ ಪಟ್ಟಣ ಪಂಚಾಯತಿ, ನಮ್ಮದೇ ಗ್ರಾಮದೊಂದು ಪಟ್ಟಣ ಪಂಚಾಯತಿ ಗ್ರೂಪ್ ಉಂಟು, ಅದರಲ್ಲಿ ಹಾಕಿದೆ, ಅದರಲ್ಲಿ ಹಾಕಿ ಕ್ವಶನ್ ಮಾರ್ಕ್ ಹಾಕಿದೆ, ಹೀಗೆ ಹೀಗೆ ನಿಯಮ ಉಂಟಾ ಅಂತ. ಆಮೇಲೆ ಅವರು ಅಲ್ಲಿ ಸಾರ್ವಜನಿಕರೆಲ್ಲ ಜಮಾಯಿಸಿದ್ರು. ಐವತ್ತರಿಂದ ನೂರು, ಅರ್ಧ ಗಂಟೆಯ ಒಳಗಡೆ ಐವತ್ತರಿಂದ ನೂರು ಮಂದಿ ಅಲ್ಲಿ ಜಮಾಯಿಸಿದ್ರು. ಇದು ಕೇಳಬೇಕು, ಇನ್ನು ಕೆಲವು ವಿಷಯ ಕೇಳಲಿಕ್ಕೆ ಉಂಟು, ಇದನ್ನೆಲ್ಲ ಕೇಳ್ಬೇಕಂತ. ಆಮೇಲೆ ಅವರು ಯಾರು ಫುಡ್ ಇನ್ಸ್ಪೆಕ್ಟರ್ ಅವರು ನಿನ್ನೆ ಮಾಧ್ಯಮದಲ್ಲಿ ಸುಳ್ಳು ಹೇಳಿದೆ ನೋಡಿ, ನಾವು ಆರೋಗ್ಯ ಇಲಾಖೆ ಕರೆಸಿ, ಆರೋಗ್ಯ ಇಲಾಖೆಯವರನ್ನು ಕರೆಸಿದ್ದು ನಾವು, ಅವರು ಕರೆಸಿದಲ್ಲ. ಫುಡ್ ಇನ್ಸ್ಪೆಕ್ಟರ್ ಅನ್ನು ಫುಡ್ ಇನ್ಸ್ಪೆಕ್ಟರ್ ಕರೆಸಿದ್ದು ನಾವು, ಅವರು ಕರೆಸಿದ ಅಧಿಕ ಸಂಬಂಧಪಟ್ಟ ಅಧಿಕಾರಿಗಳನ್ನು ಪ್ರಕಾಶ್ ಕಿನ್ನಿಗೋಳಿ ಅವರ ಸೋಷಲ್ ವರ್ಕ್ ಅವರು ಫೋನ್ ಮಾಡಿ ಕರೆಸಿದ್ರು. ಆಮೇಲೆ ಸ್ಪಷ್ಟ ಸ್ಪಷ್ಟಪಡಿಸಿದ್ರೆ ಆ ಗೋಣಿ ಚೀಲವನ್ನು ಅವರಿಗೆ ಬಂದ ಮೇಲೆ ಏನು ಅದರ ಬಗ್ಗೆ ನಮಗೆ ಕ್ಲಿಯರಿಟಿ ಅಲ್ಲಿ ಆಯಿತು, ಅದರ ಬಗ್ಗೆ ಕ್ಲಿಯರಿಟಿ ಆಯಿತು. ಇನ್ನು ಇದು ಬೇರೆ ಸಮಸ್ಯೆ ಏನಂದ್ರೆ, ಒಂದನೇ ಅದು ಅದು ರಾಜ್ಯ ಹೆದ್ದಾರಿಯ ಅಂಟಿಕೊಂಡಿದೆ, ರಾಜ್ಯ ಹೆದ್ದಾರಿಗೆ ಅಂಟಿಕೊಂಡಿದೆ ಅಂಗಡಿ, ರೇಷನ್ ಅಂಗಡಿ ರಾಜ್ಯ ಹೆದ್ದಾರಿಗೆ ಅಂಟಿಕೊಂಡಿದೆ. ಅದು ಅವರು ಯಾವ ಲೆಕ್ಕದಲ್ಲಿ ಸರ್ಕಾರ ಅವರಿಗೆ ಇದು ಲೈಸೆನ್ಸ್ ಕೊಟ್ಟಿದೆ ಅಂತ ನಮಗೆ ಗೊತ್ತಿಲ್ಲ.